I'm just trying to get something smoky for you. I'm just trying to get something. I'm just trying to get something smoky for you. I'm just trying to get something.
ನೋಡಿ ಫ್ರೆಂಡ್ಸ್, ಸುಮ್ಮನೆ Fry jalebi ಮಾತ್ರ ಸಖತ್ ಇರ್ತವೆ ಫ್ರೆಂಡ್ಸ್, ಸುಡ್ ಸುಡಾವು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮಾಡಿದ್ದು ಬಂದು ನಾನು ಅಂದರೆ ಈಗ ಮಾಡ್ತಿದ್ದೀನಲ್ವ ಈ ರೆಸಿಪಿ ಬಂದು ಮೊನ್ನೆ ನನ್ನ ಹಸ್ಬೆಂಡಿಗೆ ಫ್ರ್ಯಾಂಕ್ ಮಾಡಿದ್ನಲ್ವ, ಅವತ್ತಿನ ನೈಟ್ ಮಾಡಿದ್ದೆ. ಬಟ್ ಇದು ಅದರಲ್ಲೇ ಹಾಕೋಣ ಅಂದರೆ ಫುಲ್ ಲಾಂಗ್ ಆಗುತ್ತೆ, ಬೇಡ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ನೋಡಿದೆ, ಅಯ್ಯೋ ಇದೊಂದು ವ್ಲಾಗ್ ಬಿಟ್ಬಿಟ್ಟಿನಲ್ಲ ಅಂತಂದೇಳಿ, ಹಾಗಾಗಿ ಇದಕ್ಕೆ ನಾನು ಆ್ಯಡ್ ಮಾಡ್ತಿದ್ದೀನಿ. ತಪ್ಪು ತಿಳ್ಕೊಬೇಡಿ, ಈ ವ್ಲಾಗನ್ನು ಶಾರ್ಟ್ ಇತ್ತು, ಹಾಗಾಗಿ ಇದು ಸೇರಿಸಿ ಸರಿ ಆಗುತ್ತೆ ಅಂತೇಳಿ ನಾನು ಹಾಗೆ ಅಂದ್ಕೊಂಡೆ. ಇನ್ನು ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಸಂತೆಗೆ ಹೋಗಿದ್ವಲ್ಲ, ಅವಾಗ ನುಗ್ಗೆಕಾಯಿ ತಗೊಂಬಂದಿದ್ದೆ. ನುಗ್ಗೆಕಾಯಿ ತಗೊಂಬಂದು ತತ್ತಿನೂ ಇದ್ವು, ಹಾಗಾಗಿ ಏನಾದರೂ ರೊಟ್ಟಿ ಮಾಡಿಬಿಡೋಣ ಅಂತಂದೇಳಿ ರೊಟ್ಟಿ ಮಾಡೋಕ್ಕೆ ನಾನು ನುಗ್ಗೆಕಾಯಿ ಮತ್ತು ಎಗ್ಲಿಂದ ಒಂದು ಏನಾದರೂ ಡಿಶ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಇದೇನು ಮಾಡ್ತಿದ್ದೀನಿ ಅಂದರೆ, ಎಣ್ಣೆ ಕಾಸ್ಕೊಂಡು ಒಂದು ಮೂರು ನಾಲ್ಕು ತತ್ತಿ ಕುದಿಸ್ಕೊಂಡಿದ್ದೆ. ಅದಾದಮೇಲೆ ಎಣ್ಣೆ ಕಾಸ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಹಾಗೆ ಒಂದು ಸ್ವಲ್ಪ ಟೊಮೊಟೊ ಇದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನೇನು ನುಗ್ಗೆಕಾಯಿ ಕಟ್ ಮಾಡ್ಕೊಂಡಿದ್ನಲ್ವ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಒಂದು ಲಿಟ್ಲು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಅದೆಲ್ಲ ಹೀರ್ಕೊಳ್ಳುತ್ತೆ ಅಂತಂದೇಳಿ. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಶುಂಠಿ ಇರುತ್ತಲ್ವ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಖಾರ ಹಾಕ್ತಿಲ್ಲ, ಅದೇ ಖಾರ ಸರಿಯಾಗುತ್ತಂತಂದೇಳಿ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಅಂದರೆ ಫಸ್ಟಿಗೆ ಬಿಟ್ಟಿದ್ರೆ ಓಕೆ, ಇಲ್ಲಾಂದರೆ ಇವಾಗ ಬಿಟ್ಕೋಬೋದು. ಒಂದು ಸ್ವಲ್ಪ ಹೊತ್ತು ಎಲ್ಲ ಬೆಂದು ಅಂದರೆ ಎಣ್ಣೆಯಲ್ಲಿ ಹೀರ್ಕೊಳ್ಳುತ್ತಲ್ವ, ಹಾಗಾಗಿ ಇದೆಲ್ಲ ಆದಮೇಲೆ ಮನೇಲಿ ಇದ್ದರೆ ಮೆಂತ್ಯ ಪಲ್ಯ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಅದು ಹೇಳಿದ್ನಲ್ವ, ಜಾಸ್ತಿ ಇದಾಗಿ ತಗೊಂಬಂದು ಒಣಗಿಸಿಟ್ಟಿದ್ನಲ್ವ, ಅದಿತ್ತು, ಹಾಕಿ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತೇಳಿ ಅದನ್ನು ಹಾಕಿದೆ. ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡೆ ಅದನ್ನೆಲ್ಲ.
ಮೆಂತ್ಯ ಪಲ್ಯ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನುಗ್ಗೆಕಾಯಿನೂ ಇರುತ್ತಲ್ವ, ಹಾಗಾಗಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಎಣ್ಣೆಲಿ ಬೆಂದಿಲ್ಲ ಆದಮೇಲೆ ಇನ್ನು ನಾನು ನುಗ್ಗೆಕಾಯಿ ಹಾಕೊಂಡಿದ್ನಲ್ವ, ಅದು ಕುದಿಯೋಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಯಾಕಂದರೆ ಅದು ಕುದಿಬೇಕಲ್ವ, ಹಾಗೆ ಎಣ್ಣೆಲಿ ಅಂದರೆ ಚೆನ್ನಾಗಿರಲ್ಲ. ಬಟ್ ಏನಾದರೂ ಫ್ರೈ ಆಗಿ ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ಇದು ಎಗ್ಗಲ್ಲಿ ಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ಅಂದರೆ ಬರೀ ನುಗ್ಗೆಕಾಯಿ ಫ್ರೈ ಮಾಡಿದರೆ ಓಕೆ, ನೀರೇನು ಹಾಕೋದು ಬೇಕಾಗಲ್ಲ. ಇನ್ನು ನಾನು ಎಗ್ಗೆಲ್ಲ ಹಾಕ್ತೀನಲ್ವ, ಹಾಗೆ ಸ್ವಲ್ಪ ಅದು ಕುದ್ರೆ ಚೆನ್ನಾಗಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತೇಳಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ಅದು ಕುದಿಯೋಷ್ಟು. ಚ ಒಂದು ಲಿಟ್ಲ್ ಕ್ಲೋಸ್ ಮಾಡಿ ಅದು ಸ್ವಲ್ಪ ಚೆನ್ನಾಗೆಲ್ಲ ಕುದ್ದಾದಮೇಲೆ ಇನ್ನು ತತ್ತಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಚ ಅದು ಮೊದಲೇ ಕುದ್ದಿರುತ್ತಲ್ವ, ಏನಿಲ್ಲ, ಜಸ್ಟ್ ಅದನ್ನು ಹಾಕಿ ತಿರ್ಸಿ ಚೆನ್ನಾಗಿ ತಿರ್ಸಿ ಇಟ್ಕೊಂಬಿಟ್ರೆ ಇನ್ನು ಆಯಿತು. ಇದು ಒಂಥರ ಡಿಫ್ರೆಂಟ್ ಸ್ಟೈಲ್ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಮಿಡ್ಲ್ ಮಿಡ್ಲ್ ನುಗ್ಗೆಕಾಯಿ ಎಗ್ ಚೆನ್ನಾಗಿರುತ್ತೆ. ನೋಡೋಣ, ಡಿಫ್ರೆಂಟಾಗಿ ಸ್ವಲ್ಪ ಟ್ರೈ ಮಾಡೋಣ ಅಂತಂದು ಅಂದ್ಕೊಂಡೆ, ಮಾಡಿದ್ದೆ, ಚೆನ್ನಾಗಿತ್ತು. ಬಟ್ ಇದು ರೊಟ್ಟಿಯಲ್ಲಿ ಚಪಾತಿ ಚೆನ್ನಾಗಿರುತ್ತೆ ಅಂದಲ್ಲಿ, ಯಾಕಂದರೆ ಏನು ಇರ್ದಿರಲ್ಲಲ್ವ ಅದರಲ್ಲಿ ರಸದ ಟೈಪು, ಹಾಗಾಗಿ ರೊಟ್ಟಿಯಲ್ಲಿ ಮಾತ್ರ ಚಪಾತಿಯಲ್ಲಿ ಚೆನ್ನಾಗಿರುತ್ತೆ. ಒನ್ ಟೈಮ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇನ್ನು ಇಷ್ಟು ಫ್ರೆಂಡ್ಸ್ ಇದು. ಇನ್ನು ಮಂಗಳವಾರ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಡೈಲಿ ನೋಡೋರಿಗೆ ನಂದು ಡೈಲಿ ರೊಟೀನ್ ಹೇಗಿರುತ್ತೆ ಅಂತಂದೇಳಿ. ಬೆಳಿಗ್ಗೆ ಎದ್ದು ಇನ್ನು ನಾನು ಒಳಗೆಲ್ಲ ಅಂದರೆ ಅಡುಗೆ ಮನೆ ಅಷ್ಟೇ ಕಸ ಬಳ್ಕೊಂಬಂದಿರ್ತೀನಿ. ಕಸ ಬಳ್ಕೊಂಬಂದು ಇನ್ನು ಹೊರಗಡೆ ಕಸ ಎಲ್ಲ ಬಳಿದು ಇನ್ನು ಬಾಗಿಲು ತೊಳೆದೇ ತೊಳಿತೀನಿ ನಾನು. ಯಾಕಂದರೆ ಮೇನ್ ಯಾರಾದ್ರಾಗಲಿ ಮನೆಯಲ್ಲಿರೋ ಹೆಣ್ಮಕ್ಳು ಫಸ್ಟ್ ಏನು ಮಾಡ್ತೀರಂದರೆ, ಒಬ್ಬೊಬ್ರು ಕೆಲವರು ಮತ್ತೆ ಮಕ್ಕಂಡಿರ್ತಾರೆ, ಪಾಪುಗಳು ಮಕ್ಕಂಡಿರ್ತವೆ. ನಮ್ದು ಏನು ಕರ್ತವ್ಯ ಐತೆ ಇದು ಮಾಡಬೇಕಲ್ವ. ಹಾಗಾಗಿ ಒಂದು ಸ್ವಲ್ಪ ಬಾಗಿಲು ತೊಳೆದು ರಂಗೋಲಿ ಹಾಕೋಗ್ಬಿಟ್ರೆ ಹೆಣ್ಮಕ್ಳ ಕೆಲಸ ಹೊರಗು ಕೆಲಸನೇ ಆಗ್ಬಿಟ್ಟಿರುತ್ತೆ ಆಲ್ಮೋಸ್ಟ್. ಇನ್ನು ನಾನು ಕಸ ಬಳಿದು ರಂಗೋಲಿ ಹಾಕಿ ಇನ್ನು ಒಳಗಡೆ ಹೋದೆ. ಇನ್ನು ಒಳಗಡೆ ಹೋದ್ಮೇಲೆ ನನ್ನ ಹಸ್ಬೆಂಡು ಇನ್ನು ನಮ್ಮ ಪ್ರಿಯಾಂಶ್ ಮಲಗಿದ್ರು ಅವರು. ಇನ್ನು ಅವ್ರು ಯಾವಾಗಲೂ ಮಲಗಿರ್ತಾರೆ, ನಾನೇ ಎದ್ದೇಳಿಸ್ಬೇಕು ಅವ್ರಿಗೆ ಆರೂವರೆಗೆ ಹಂಗೆ. ಇನ್ನು ಪೂಜೆ ಇದ್ದರೆ ಸ್ವಲ್ಪ ಆರು ಗಂಟೆಗೆ ಹಂಗೆ ಎಬ್ಬಿಸ್ತೀನಿ, ಪೂಜೆ ಎಲ್ಲ ಏನಿಲ್ಲ ಅಂದರೆ ಆರೂವರೆಗೆ ಹಂಗೆ ಎದ್ದೇಳಿಸ್ತೀನಿ. ಇನ್ನು ನಾವು ಪ್ರಿಯಾಂಶ್ ಇನ್ನು ಮಲಗಿದ್ದ, ಅವ್ನು ಮಲಗಿದ್ರೇ ಸ್ವಲ್ಪ ಚೆನ್ನಾಗಿ ನನಗೆ, ಹಾಗಾಗಿ ಹೋಗ್ಲಿ ಬಿಡು ಅಂತೇಳಿ ಸುಮ್ಮನಾದೆ. ಇನ್ನು ನಾವು ಮೇಲುಗಡೆ ಮಂಚದ ಮೇಲೆ ಮಲ್ಗಲ್ಲ ಫ್ರೆಂಡ್ಸ್, ಯಾಕಂದರೆ ಒಂದು ಟೈಮ್ ಏನಾಗ್ಬಿಟ್ಟಿತ್ತಂದರೆ ಹಂಗೆ ಮಲಗಿದ್ದೀವಿ, ಅವನು ಮಿಡ್ಲ್ ಹಾಕ್ಕೊಂಡು ಅವನು ಹಂಗೆ ಏನೋ ಇದು ಮಾಡ್ಕೊಂಡು ಬಂದ್ಬಿಟ್ಟನು ಕೆಳಗಡೆ. ಇನ್ನು ಜಸ್ಟ್ ಬಿಡ್ಬೇಕು ಹಂಗೆ ಹೆಂಗೋ ಎಚ್ಚರಾಗಿದೆ, ನನ್ನ ಕಾಲು ತಲೆ ಏನು ಬಂದಿದ್ದಾನೆ ಹಂಗೆ ಎಚ್ಚರಾಗಿದೆ. ಅವಲ್ಲಿಂದ ಎದಕ್ಕೆ ಸುಮ್ಮನೆ ರಿಸ್ಕ್ ಅಂತಂದೇಳಿ ನಾವು ಅವಲ್ಲಿಂದ ಕೆಳಗಡೆನೇ ಮಲ್ಗ್ಬಿಡ್ತೀವಿ. ಇನ್ನು ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಹೀರೆಕಾಯಿ ಬಜ್ಜಿ ಸಾರು ಮಾಡ್ತಿದ್ದೀನಿ ಫ್ರೆಂಡ್ಸ್. ನೀವು ಆಲ್ಮೋಸ್ಟ್ ನೋಡ ನೋಡೋದಕ್ಕೆ ಗೊತ್ತಿರುತ್ತೆ. ಇದರಲ್ಲಿ ಒಂದು ಮೇನ್ ಏನೋ ಒಂದು ನಾನು ಸ್ಕಿಪ್ ಮಾಡಿದ್ದೀನಿ, ಅದೇನಂತ ನೋಡಿ. ಹಾಗೆ ನಾನು ಲಾಸ್ಟ್ ಲಾಗಲ್ಲಿ ಬಿಟ್ಟು ಹೀಗೆ ಕಂಟಿನ್ಯೂ ನೋಡಿ, ನಾನು ಹೇಳ್ತೀನಿ ಏನು ಮಿಸ್ ಆಗಿದೆ ಅಂತಂದೇಳಿ. ಇನ್ನು ಇದಕ್ಕೆ ಹೀರೆಕಾಯಿ ಬಜ್ಜಿಗೆ ಹೀರೆಕಾಯಿ ಚೆನ್ನ ಅದ ಮೇಲೆಲ್ಲ ತುರ್ಕೊಂಡು ಅದನ್ನ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಟೊಮೊಟೊ, ಹುಣಸೆಹಣ್ಣು, ಹಸಿ ಖಾರ ಹಾಕ್ಕೊಬೋದು. ನಾನು ಇದು ಹಸಿಮೆಣ್ಸಿನ್ಕಾಯಿ ಇದ್ದಿಲ್ಲ ಅಂತೇಳಿ ಒಣ ಖಾರ ಹಾಕ್ಕೊಂಡಿದ್ದೀನಿ. ಹಸಿ ಖಾರ ಹಾಕಿದ್ರೆ ಸಖತ್ತಾಗಿ ಬರುತ್ತೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಹುಣಸೆಹಣ್ಣು ಹಾಕಿ ಅದೇ ವಿಸಿಲ್ ಕೂಗ್ಸಿದ್ರೆ ಆಯಿತು. ಅದ್ರ ಮೇನ್ ಏನೋ ನಾನು ಮಿಸ್ ಮಾಡ್ಕೊಂಡು ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ ಫ್ರೆಂಡ್, ಫುಲ್ ಕನ್ಫ್ಯೂಸಲ್ಲಿದ್ದೀನಿ, ಹಂಗಾಗ್ಬಿಟ್ಟಿದ್ದೆ. ಏನು ಡೈಲಿ ಹಂಗಾಗಿ ಅದು ಸ್ಕಿಪ್ ಮಾಡಿದ್ದೀನಿ. ಲಾಸ್ಟ್ ಊಟ ಮಾಡೋದನ್ನ ಗೊತ್ತಾಗೈತೆ ಫ್ರೆಂಡ್ಸ್. ನನಗಂತ ನಕ್ಕು ನಗು ಬಂದ್ಬಿಟ್ಟಿದೆ. ಏ ಅಪ್ಪ, ಈಗಿರುತ್ತೆ ನೋಡಿ ಹೆಣ್ಮಕ್ಳದ್ದು ನಿಜ ಫ್ರೆಂಡ್ಸ್, ಒಂಥರ ಟೆನ್ಷನ್. ಬೆಳಿಗ್ಗೆ ಎದ್ದೇಳಬೇಕು, ಕೆಲಸ ಮಾಡಬೇಕು, ಮಕ್ಕಳು ನೋಡ್ಕೋಬೇಕು, ಹಸ್ಬೆಂಡಿಗೆ ಬಾಕ್ಸ್ ಕಟ್ಟಬೇಕು, ಈ ಟೆನ್ಷನ್ ನಿಜ ಫ್ರೆಂಡ್ಸ್. ಯಪ್ಪ ಸಾಕು ಸಾಕಾಗ್ಬಿಟ್ಟಿದೆ ಅನ್ನಂಗೆ ಆಗ್ಬಿಟ್ಟಿದೆ. ಹಾಗೆ ನಾನು ಇದು ಮಾಡ್ತಿದ್ನಲ್ವ, ಏನು ಇನ್ನು ನಾನು ಇಲ್ಲಿ ರೊಟ್ಟೆ ಹಾಕ್ತಿದ್ದೀನಿ. ಇನ್ನು ಮುಲ್ಲಂಗಿ ಪಲ್ಯ ಮಾಡ್ಬೇಕು ಅಂದ್ಕೊಂಡಿದ್ನಿ. ಹಾಗಾಗಿ ಫಸ್ಟ್ ರೊಟ್ಟೆ ಹಾಕ್ಬಿಟ್ರೆ ನನಗೆ ಇದ್ರ ಚಿಂತೆ ಇರಲ್ಲ. ಅಂದರೆ ಮುಲ್ಲಂಗಿ ಪಲ್ಯ ಮಾಡಿದರೆ ಅವ್ರು ಟಿಫನ್ ಮಾಡ್ಕೊಂಬಿಡ್ತಾರೆ, ಅವ್ರು ಮಾಡ್ದಡಿಗೆಲ್ಲ ಇನ್ನು ಬೇರೆ ಕೆಲಸ ಏನಾದರೂ ಮಾಡಿಬಿಡ್ಬೋದು. ಹಾಗಾಗಿ ನಾನು ಫಸ್ಟ್ ಬೆಳಿಗ್ಗೆ ಎದ್ದು ಈ ಕಡೆ ಸಾರಿಗೆ ಇಟ್ಟಿರ್ತೀನಿ, ಇಲ್ಲಾಂದರೆ ಏನಾದರೂ ರೈಸು ಕುಕ್ಕರಲ್ಲಿ ಕುಗ್ಸೋಗಿದ್ರೆ ನಾನು ಅಲ್ಲಿ ಆ ಕಡೆ ಸೈಡ್ ಇಟ್ಟಿರ್ತೀನಿ, ಈ ಕಡೆ ನಾನು ರೊಟ್ಟೆ ಹಾಕ್ಕೊತಿರ್ತೀನಿ. ಎರಡು ಕೆಲಸನೂ ಆಗ್ತಿರುತ್ತೆ ಆ ಕಡೆಗೆ ಈ ಕಡೆಗೆ. ಇನ್ನು ಮುಲ್ಲಂಗಿ ಪಲ್ಯ ಮಾಡ್ಕೊಂಡು ಅಂದಿದ್ನಲ್ವ, ಅದು ನೈಟೇ ಕೊಯ್ದು ಇಟ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಅಂದರೆ ಈ ಥರ ಏನಾದರೂ ಡ್ರೈ ಐಟಮ್ಸ್ ಏನಾದಿದ್ರೆ ನಾನು ನೈಟೇ ಕೊಯ್ದು ಇಟ್ಕೊಂಡ್ಬಿಡ್ತೀನಿ. ಈ ಥರ ಮಾ ಬೆಳಿಗ್ಗೆ ಬೇಗ ಎದ್ದು ಮಾಡೋಕ್ಕಾಗುತ್ತಂತಂದೇಳಿ ಹಾಗಲ್ಕಾಯಿ ಆಗಲಿ ಮುಲ್ಲಂಗಿ ಆಗಲಿ ಇನ್ನೂ ಯಾವುದಾದ್ರೂ ಇರುತ್ತಲ್ವ ಕೊಯ್ದು ಇಟ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಬದನೆಕಾಯಿ ಅಂಥವೆಲ್ಲ ಕೊಯ್ದು ಇಟ್ಕೊಳಲ್ಲ, ಬೆಳಿಗ್ಗೆ ಮಾಡೋವು ಗೊತ್ತಿರುತ್ತಲ್ವ ಯಾವ ಕೆಡುತ್ತೆ ಅಂತೇಳಿ ಅಂಥವೆಲ್ಲ ಕಟ್ ಮಾಡಿ ಇಟ್ಕೊಂಡಿರಲ್ಲ. ಇನ್ನು ಇಂಥವು ಏನೋ ಇದ್ದರೆ ನೈಟೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು ಮುಲ್ಲಂಗಿ. ಹಾಗಾಗಿ ನನಗೇನು ಚಿಂತೆ ಇರಲ್ಲ. ಇನ್ನು ರೊಟ್ಟಿ ಎಲ್ಲ ಹಾಕೋದಾದಮೇಲೆ ಇನ್ನು ಮುಲ್ಲಂಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಇನ್ನು ಮುಲ್ಲಂಗಿ ಮಾಡೋಕ್ಕೆ ಸಾಸಿವೆ ಜೀರಿಗೆ ಮೇನ್ ಬೆಳ್ಳುಳ್ಳಿ ನನಗೆ ಗೊತ್ತಿಲ್ಲ ಫ್ರೆಂಡ್, ಬೇರೆಯವ್ರಿಗೆ ಗೊತ್ತಿಲ್ಲ. ನನಗೆ ಮುಲ್ಲಂಗಿ ತಿನ್ಬೇಕಂದ್ರೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು. ಇನ್ನು ನಮ್ಮ ತಂಗಿ ಮಾಡೋದು ಇಷ್ಟ ಫ್ರೆಂಡ್ಸ್. ಆಕೆ ಹೆಂಗೆ ಮಾಡ್ತಾಳೆ ಅಂದರೆ ಫುಲ್ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಒಂಥರ ಒತ್ತಿ ಒತ್ತಿ ಹೋಗಿರುತ್ತಲ್ವ ಆ ಥರ ಮಾಡ್ತಾಳೆ, ಫುಲ್ಲು ಬ್ರೌನ್ ಕಲರು. ಒಲೆ ಮೇಲೆ ಮಾಡಿದ್ಲು ಒಂದು ಟೈಮ್, ಅವ್ವಲ್ಲಿಂದ ಅವಳ ಕೈಲಿ ಮುಲ್ಲಂಗಿ ಅಂದರೆ ನನಗೆ ತುಂಬ ಇಷ್ಟ. ಇನ್ನು ನಾನು ನೀರೇನು ಹಾಕಲ್ಲ ಫ್ರೆಂಡ್ಸ್, ಕೆಲವರೆಲ್ಲ ನೀರು ಹಾಕ್ತಾರೆ, ನಾನೇನು ನೀರು ಹಾಕಲ್ಲ. ಸಾಸಿವೆ ಜೀರಿಗೆ ಬೆಳ್ಳುಳ್ಳಿ ಜಾಸ್ತಿನೇ ಹಾಕಿರ್ತೀನಿ. ಬೆಳ್ಳುಳ್ಳಿ ಹಾಕಿ ಇನ್ನೇನು ನೈಟೇ ಕೊಯ್ದು ಇಟ್ಕೊಂಡಿದ್ನಲ್ವ, ಬೆಳಿಗ್ಗೆ ಎದ್ದ ತಕ್ಷಣ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಬಿಟ್ಬಿಟ್ಟಿದ್ದೆ ನಾನು. ಯಾಕಂದರೆ ಮುಲ್ಲಂಗಿ ಏನಾದರೂ ಇದಿರುತ್ತಂತ, ಕಸರು ಹಳ್ಳಳ್ಳು ಏನಾದರೂ ಇರುತ್ತಂತೇಳಿ ಬಿಟ್ಬಿಟ್ಟಿದ್ದೆ. ಇನ್ನೇನು ಮಾಡೋಕ್ಕೆ ಒಂದು ಸ್ವಲ್ಪ ಹೊತ್ತಿದೆ ಅಂದಾಗ ನಾನು ಒಂದು ಇದು ಬೇಸ್ ಚೆನ್ನಾಗಿ ತೊಳೆದು ಅಂತಲ್ಲಿ ಇಟ್ಬಿಟ್ಟಿದ್ದೆ, ನೀರು ಇಳಿಯುತ್ತೆ ಅಂತಂದೇಳಿ. ನಾನು ಚೆನ್ನಾಗೆಲ್ಲ ನೀರು ಇಳಿದಿತ್ತು. ಹಂಗೆ ಹಂಗೆ ಸಡನ್ನಾಗಿ ಮಾಡೋಕೆ ಹೋದರೆ ಒಂಥರ ಮುಲ್ಲಂಗಿ ಎಲ್ಲ ನೀರು ನೀರಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಏನೇನು ಮಾಡೋಕೆ ಒಂದು ಸ್ವಲ್ಪ ಟೈಮ್ ಇದೆ ಅಂದಾಗ ಮಾಡಿಟ್ಕೊಂಬಿಡಿ. ಇನ್ನು ಇಲ್ಲಿ ವಿಸಿಲಿನ ಕೂಗಿತ್ತು, ಇನ್ನು ಇದು ಮಸೇನ ಅಂತಂದೇಳಿ ತೋರಿಸ್ತಿದ್ದೆ. ಇನ್ನು ಇದನ್ನೆಲ್ಲ ಮುಲ್ಲಂಗಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಹಾಕಿದ್ನಲ್ವ, ಅದೊಂದು ಸ್ವಲ್ಪ ಲಿಟಲ್ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ, ನೀರು ಹಾಕಲ್ಲ ನಾನು. ಹಾಗಾಗಿ ಅದು ಎಣ್ಣೆಲಿ ಚೆನ್ನಾಗಿ ಹೀರ್ಕೋಬೇಕು, ಆ ಥರ ನಾನು ಬಿಟ್ಬಿಡ್ತೀನಿ. ಆ ಥರ ಎಲ್ಲ ಬಿಟ್ಟಾದಮೇಲೆ ಇದಕ್ಕೆ ಜಾಸ್ತಿ ಏನು ಹಾಕಲ್ಲ, ಏನಿರಲ್ಲ, ಖಾರ ಉಪ್ಪು ಅರಿಶಿನ ಅದೊಂದು ಹಾಕ್ಬಿಟ್ರೆ ಆಯ್ತು, ರೆಡಿ ಆಯಿತು. ಇನ್ನು ಕೆಲವರೆಲ್ಲ ಬೇರೆ ಬೇರೆ ರೀತಿ ಮಾಡ್ತಾರೆ. ನನಗೆ ಮುಲ್ಲಂಗಿ ಬಂದು ಇದೇ ರೀತಿ ಇಷ್ಟ ಫ್ರೆಂಡ್ಸ್, ಯಾವ ರೀತಿಯೂ ಇಷ್ಟ ಆಗಲ್ಲ. ಇನ್ನು ಮುಲ್ಲಂಗಿ ಸಾರು ಇಷ್ಟ ಆಗುತ್ತೆ. ಇನ್ನು ಮುಲ್ಲಂಗಿ ನಾನು ಹಿಂಗೆ ಮಾಡೋದು. ಇನ್ನು ಫ್ರೆಂಡ್ಸ್ ಈ ಮುಲ್ಲಂಗಿ ಬಂದು ಎಳೆಯದಿರುತ್ತಲ್ವ, ಅವಾಗ ಅದು ಕಡ್ಕೊಂಡು ತಿಂತಾರೆ. ನನಗೆ ಗೊತ್ತಿದ್ದಿಲ್ಲ, ನಾನು ಪ್ರೆಗ್ನೆನ್ಸಿ ಇದ್ನಲ್ವ, ಅವಾಗ ನಮ್ಮ ಅಜ್ಜಿ ಏನೋ ಯಾರೋ ತಗೊಂಬಂದಿದ್ರು. ತಗೊಂಬಂದಿದ್ರೆ ಮುಲ್ಲಂಗಿ ತಿನ್ನು ಮುಲ್ಲಂಗಿ ತಿನ್ನು ಅಂತಾರೆ. ಏಯ್ ಇದನ್ನ ಹಂಗೆ ಬರೇ ಬಾಯಲ್ಲಿ ತಿಂತಾರೇನೋ ಅಂತ ತಿಂದಿದ್ದೆ ಫ್ರೆಂಡ್. ನಿಜ ಸಕ್ಕತ್ತಾಗಿ ಟೇಸ್ಟ್ ಸಖತ್ತಿತ್ತು. ಏನಿಲ್ಲ ಅಂದರೆ ನಮ್ಮಮ್ಮ ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ವ, ಅಲ್ಲಿ ಹಂಗೆ ಏನಾದರೂ ಮೊದ್ಲು ಅಂದರೆ ಅವಾಗಿನ ಕಾಲದಲ್ಲಿ ನಮ್ಮಪ್ಪ ಹೇಳಿದ್ದು, ಅವಾಗ ನಾನು ಪ್ರೆಗ್ನೆಂಟ್ ಇದ್ದೆ, ಏ ನಾ ಇವಾಗ ನೀನು ಹಿಂಗೆ ತಿನ್ಬೇಕೇನಂತೆಮ್ಮ, ನಾವು ಕೆಲ್ಸಕ್ಕೆ ಹೋಗಿರ್ತೀವಿ ಅವಾಗ ಹೊಲಕ್ಕೆ ಹಂಗೆ ಹೋದಾಗ ಹಂಗೆ ಹೊಲ್ದಾಗೆಲ್ಲ ಬೆಳೆದಿರ್ತಾರಲ್ವ, ಹಂಗೆ ತಗೊಂಡು ತಿಂದ್ಬಿಡ್ತಿದ್ವಿ. ಅದಕ್ಕೊಂದು ಸ್ವಲ್ಪ ಖಾರ ಉಪ್ಪು ಹಾಕ್ಬಿಟ್ಟು ತಿಂತೀವಿ, ಸಖತ್ತಾಗಿರುತ್ತೆ ಅಂತೇಳಿ. ನನ್ನ ಪ್ರೆಗ್ನೆನ್ಸಿ ಟೈಮ್ ಅಂದರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಲಾಸ್ಟ್ ನನಗೆ ಒಂಥರ ಇಷ್ಟ ಆಗಿದ್ದು ತಿಂದಿದ್ದಂದರೆ ಇದೆ. ಅಂದರೆ ಅವಾಗ ನನಗೇನು ಇಷ್ಟು ಗೊತ್ತಿಲ್ಲ ಈ ಥರ ತಿಂತಾರೆ ಅಂತೇಳಿ. ಅಮ್ಮ ಎಳೆ ನಮ್ಮ ಅಜ್ಜಿ ಎಳೆ ತಗೊಂಬಂದಿದ್ರು ತಗೊಂಬಂದಿದ್ರೆ ಕಟ್ ಮಾಡಿ ಅದಕ್ಕೊಂದು ಸ್ವಲ್ಪ ಖಾರ ಎಣ್ಣೆ ಹಂಗೆ ಸುಮ್ಮನೆ ಕಲಸಿ ಒಂದು ಸ್ವಲ್ಪ ಗುರೋಳ್ ಪುಡಿ ಅಂತೀವಿ ಫ್ರೆಂಡ್ಸ್, ಗುರೋಳ್ ಪುಡಿ ಇರುತ್ತಲ್ವ ಅದನ್ನ ಹಾಕಿ ಸುಮ್ಮನೆ ಹಂಗೆ ಬರೇ ಬಾಯಲ್ಲಿ ತಿಂದಿದ್ದೇನೆ ಫ್ರೆಂಡ್ಸ್. ಸಖತ್ತಾಗಿ ಟೇಸ್ಟ್ ಇತ್ತು. ಅವಾಗಿಂದ ಈಗ ಏನಾದರೂ ಎಳೆ ಸಿಕ್ಕಿದ್ರೆ ನಾನು ಹಂಗೆ ತಿಂತೀನಿ. ಅಂದರೆ ಎಳೆಯೋದಂದರೆ ಇನ್ನು ಇವಾಗಿನ ಸಣ್ಣದಿರುತ್ತಲ್ವ, ದಪ್ಪ ದಪ್ಪಂದಲ್ಲ ಸಣ್ಣದಿರುತ್ತಲ್ವ, ಫ್ರೆಶ್ ಇತ್ತು ಅವತ್ತು. ಅವತ್ತಿಂದ ನನಗೆ ಏನಾದರೂ ಎಳೆ ಸಿಕ್ಕಿದ್ರೆ ಹಂಗೆ ತಿಂತೀನಿ. ಅದೊಂದು ಮೆಮೊರಿಬಲ್ ನಿಮ್ಮ ಮುಲ್ಲಂಗಿದೊಂದು. ಇನ್ನು ಮುಲ್ಲಂಗಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಹೀರ್ಕೊಂಡಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಬೇಕಂತೆ, ಯಾಕಂದರೆ ಮುಲ್ಲಂಗಿ ಉಪ್ಪಿನ ಅಂಶ ಅಂತೆ, ಹಾಗಾಗಿ ಜಾಸ್ತಿನೇ ಇರ್ತದೆ. ಮುಲ್ಲಂಗಿ ಬಂದು ಸ್ವಲ್ಪ ಹಾಕ್ಬೇಕಂತೆ ಉಪ್ಪು. ನನಗೆ ಯಾವಾಗೋ ಒಂದು ಟೈಮ್ ನಾನು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಅವಾಗ ಹೇಳಿದ್ರು ನಮ್ಮ ಮನೇಲಿ ಮುಲ್ಲಂಗಿ ಜಾಸ್ತಿ, ಮುಲ್ಲಂಗಿ ಒಂದು ಮೀನಾ ಉಪ್ಪಿನಂಶ ಜಾಸ್ತಿ, ಇದಕ್ಕೆ ಬಂದು ಸ್ವಲ್ಪ ಹಾಕ್ಬೇಕು ಉಪ್ಪು ಅಂತಂದೇಳಿ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು, ಇನ್ನು ಖಾರ ಅರಿಶಿನ ಇದು ಹಾಕ್ಬಿಟ್ಟಿದ್ದೆ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಮುಲ್ಲಂಗಿ ಪಲ್ಯನೂ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಒಂದು ಕೇಳ್ತೀನಿ ನಿಜ ಹೇಳಿ, ಈಗ ಹೆಣ್ಮಕ್ಳು ವೀಡಿಯೋ ನೋಡ್ತಿದ್ರೆ ಯಾರ್ಯಾರಿಗೆಲ್ಲ ಮದುವೆ ಆದವರಿಗೆ ಅಮ್ಮ ನೆನಪಾಗ್ತಿದ್ರಂತ. ನನಗಂತೂ ಜಗ್ಗಿ ನೆನಪಾಗ್ತಿದ್ರು ಫ್ರೆಂಡ್. ಮೇನ್ ಮೇನ್ ಅಂದರೆ ಇದು ಅಡುಗೆ ಮಾಡೋದ್ರಲ್ಲಿ, ಈ ಕೆಲಸ ಮಾಡೋದ್ರಲ್ಲಿ ಅಂತ ತುಂಬ ನೆನಪಾಗ್ತಾರೆ. ಕಾಲೇಜಿಗೆ ಹೋಗೋ ಟೈಮಲ್ಲಿ ಹೆಂಗಿರ್ತಿತ್ತು ಗೊತ್ತಾ ಫ್ರೆಂಡ್ಸ್, ಎದ್ದೇಳ್ತಿದ್ದೆ, ನನಗೆ ಸ್ನಾನ ಮಾಡ್ತಿದ್ದೆ, ಊಟ ಮಾಡಿ ಹೋಗ್ಬಿಡ್ತಿದ್ದೆ. ಇನ್ನು ಬಂದು ಸ್ವಲ್ಪ ಅಷ್ಟೇ ಇಷ್ಟೇ ಕೆಲಸ ಮಾಡ್ತಿದ್ದೆ. ಇನ್ನು ಅಮ್ಮ ಏನಾದರೂ ಬೇಗ ಎದ್ದಿಲ್ಲ, ಅಡುಗೆ ಏನೇನು ಮಾಡಿಲ್ಲ ಅಂದಿದ್ರೆ ಒಂಥರ ಬೈಯೋದು ಹಂಗೆ ಮಾಡ್ತಿದ್ವಿ. ಇವಾಗ ನಾವು ಅಮ್ಮ ಆದಾಗೆ, ನಮಗೊಂದು ಮಕ್ಕಳು ಆದಾಗೆ, ನಮಗೊಂದು ಗಂಡ ಆದಮೇಲೆ ನಮ್ಮದೊಂದು ಸಂಸಾರ ಆದಾಗ ಗೊತ್ತಾಗೋದು ಆ ಕಷ್ಟ ಏನಂತ. ನಿಜ ಫ್ರೆಂಡ್, ಪ್ರತಿ ಒಂದು ಸತಿ ಎದಕ್ಕನ್ನ ಮದುವೆ ಆಯ್ತಪ್ಪ, ಎದಕ್ಕನ್ನ ಮಕ್ಕಳಾಯ್ತು ನಿಜ ಅನ್ಕೊಂತಿರ್ತೀನಿ ಫ್ರೆಂಡ್. ಬೇಸರ ಆಮಾಗಿದ್ದೆ ಅನ್ಸಿರ್ತೆ ಅನಿಸ್ತಿರುತ್ತೆ. ಬಟ್ ಎಲ್ಲರೂ ಅನ್ಭವಿಸ್ಬೇಕಾಗುತ್ತೆ. ಹೆಣ್ಮಕ್ಳು ಹಂಗೆ ಅಂತ ಇರೋಕ್ಕಾಗಲ್ಲ, ಮದುವೆ ಆಗ್ಲಾರ್ದಂಗೆ ಮಕ್ಳು ಆಗ್ಲಾರ್ದಂಗೆ ಆಗ್ಬೇಕಾಗುತ್ತೆ. ಕೆಲವೊಂದು ಸತಿ ಅಮ್ಮ ನೆನಪಾಗ್ತಾರೆ ನನಗೆ. ಇವಾಗ ಇವಾಗ ಅಂತೂ ತುಂಬ ನೆನಪಾಗ್ತದೆ, ಯಾವಾಗ ಹೋಗ್ಬಿಡ್ಲಿ ನಮ್ಮ ಮನೆಗೆ ಅನ್ನಂಗೆ ಆಗ್ಬಿಟ್ಟಿದ್ದೆ. ಒಂದೊಂದು ಟೈಮ್ ಇರಲಿ ಬಿಡು, ಎಲ್ಲ ಮಾಡ್ದಂಗೆ ಎಲ್ಲರೂ ಅನ್ಭವಿಸ್ದಂಗೆ ಅಲ್ವ ನಾವು ಅನ್ಭವಿಸೋದಂತೇಳಿ. ನಿಜ ಫ್ರೆಂಡ್, ಮದುವೆ ಆದವ್ರಿಗೆ ಗೊತ್ತಾಗುತ್ತೆ ಅವ್ರ ಅಮ್ಮನ ಬೆಲೆ ಏನಂತೇಳಿ. ಮದುವೆ ಆದಮೇಲೆ ಗೊತ್ತಾಗೋದು. ಮದುವೆಕಿಂತ ಮುಂಚೆಗೆ ಸುಮ್ಮನೆ ಅವ್ರ ಮೇಲೆ ರೇಗಾಡೋದೇನು, ಒಂದು ಸ್ವಲ್ಪ ಬಟ್ಟೆ ಕ್ಲೀನ್ ಆಗಿಲ್ಲ ಅಂದರೆ ಬೈಯೋದೇನು, ಅವಾಗ ನಾಳೆ ಕಾಲೇಜಿಗೆ ಹಾಕ್ಕೊಂಡು ಹೋಗೋ ಡ್ರೆಸ್ ಒಗ್ದಿಲ್ಲ ಅಂದರೆ ಅವ್ರ ಮೇಲೆ ರೇಗಾಡೋದೇನು. ನಿಜ ಫ್ರೆಂಡ್ಸ್, ಇದೆಲ್ಲ ನಾನು ಮಾಡಿದ್ದೀನಿ ಆಲ್ಮೋಸ್ಟ್. ಮದುವೆಕಿಂತ ಮುಂಚೆ ಎಲ್ಲ ಹೆಣ್ಮಕ್ಳು ಮಾಡಿರ್ತಾರೆ ಅಪ್ಪ ಅಮ್ಮನ ಮೇಲೆ ರೇಗಾಡೋದು. ಅವ್ರಿಗೆ ಮೇ ಅವ್ರಿಗೆ ಜವಾಬ್ದಾರಿ ಬಂದಾಗೆ ಗೊತ್ತಾಗೋದು ಏನು ಕಷ್ಟ ಏನಿಲ್ಲ ಅಂತೇಳಿ. ಇವಾಗ ಪ್ರತಿಯೊಂದು ಕ್ಷಣನೂ ಅನಿಸ್ತಿರುತ್ತೆ ಎಲ್ಲರಿಗೂ. ನನಗಂತೂ ಅನಿಸ್ತಿರ ಅನಿಸ್ತಾನೇ ಇದೆ ಫ್ರೆಂಡ್ಸ್ ನಿಜ. ಅವಾಗ ನಂಗಿದ್ದೆ ಒಮ್ಮೆನ ಸ್ವಲ್ಪ ಸ್ವಲ್ಪ ಖಾರ ಮಾಡಿದರೆ ಈಗ ಖಾರ ಮಾಡಿ ನೋಡು ಹಂಗೆ ಬೈಯೋದು, ಏನಾದರೂ ಇದು ಮಾಡಿ ನೋಡು, ಅವಾಗೇ ಬೇರೆ ಇರುತ್ತೆ ಫ್ರೆಂಡ್ಸ್, ಇವಾಗೇ ಬೇರೆ ಇರುತ್ತೆ. ಇವಾಗ ನಾವೇ ಬೈ ಬೈಸ್ಕೋಬೇಕು ಇನ್ನೊಬ್ರ ಹತ್ರ, ಹಂಗಿರುತ್ತೆ.
ಹ್ಞೂ ಇನ್ನೇನಿಲ್ಲ ಫ್ರೆಂಡ್ಸ್, ಇನ್ನು ಮಂಗಳವಾರನೂ ಇತ್ತಲ್ವ, ಎಲ್ಲ ಅಡುಗೆನೂ ಆಗಿತ್ತು. ಇನ್ನು ಬಂಡೆ ಒರೆಸ್ಕೊಂಬಿಡೋಣ ಅಂತೇಳಿ ಎಲ್ಲ ಅಡುಗೆ ಆದಮೇಲೆ ಬಂಡೆ ಒರೆಸಿದ್ರೆ ಚೆನ್ನಾಗಿ ಫ್ರೆಂಡ್. ಪೂಜೆ ಇದ್ದರೆ ಫಸ್ಟಿಗೆ ಒರೆಸ್ಬಿಡ್ತೀನಿ, ಪೂಜೆ ಏನಿಲ್ಲ ಅಂದರೆ ಎಲ್ಲ ಅಡುಗೆ ಆದಮೇಲೆ ಒರೆಸ್ಕೊಂಬಿಡ್ತೀನಿ, ನೀಟ್ ಕಾಣಿಸುತ್ತೆ. ಹಾಗಾಗಿ ಇನ್ನು ಬಂಡೆ ಒರೆಸ್ಕೊಂಬಿಡೋಣ ಅಂತೇಳಿ. ಇನ್ನು ಫಿಲ್ಟ್ರ್ ನೀರು ಕುಡಿಯೋಕ್ಕೆ ನಿದ್ದಿಲ್ಲ, ನನ್ನ ಹಸ್ಬೆಂಡ್ ನೀರು ತಗೊಂಬಂದಿದ್ರು, ಅವರೂ ನೀರು ತರಕ್ಕೆ ಹೋಗಿದ್ರು.
ನೋಡಿ ಫ್ರೆಂಡ್ಸ್, ಇಲ್ಲಿ ಮುಲ್ಲಂಗಿ ರೆಡಿಯಾಗಿದೆ, ಅನ್ನನೂ ರೆಡಿಯಾಗಿದೆ. ಇನ್ನು ಇಲ್ಲಿ ಸಾರು ವಿಷಯಕ್ಕೆ ಬಂದರೆ ಸಾರಿಗೆ ಬೇಳೆನೇ ಹಾಕಿಲ್ಲ ಫ್ರೆಂಡ್ಸ್, ಆ ಥರ ಮಾಡಿದ್ದೀನಿ. ಆದ್ರೂ ಊಟ ಮಾಡಿ ಚೆನ್ನಾಗಿರುತ್ತೆ. ಬೇಳೆ ಹಾಕಿದ್ದು ಇದು ಹೆಂಗಿರುತ್ತೆ ಗೊತ್ತಿಲ್ಲ, ಇದನ್ನು ಚೆನ್ನಾಗಿದೆ ಅಂದ್ಕೊತೀನಿ, ಉಂಡಾಗ ಗೊತ್ತಾಗುತ್ತೆ. ಎಷ್ಟು ಅರುಮರು ನೋಡಿ ಫ್ರೆಂಡ್ಸ್ ನನಗೆ ಈ ವಯಸ್ಸಿಗೆ. ಇನ್ನು ಇಲ್ಲಿ ರಾಗಿ ಗಂಜಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ಅದೇ ಇವಾಗ ಟೀ ಬಿಟ್ಕೊಂಡ್ಬಿಡ್ಬೇಕಂದಿನಲ್ವ, ಬಿಟ್ಕೊಂಬಿಡೋಣ ಅಂತ ರಾಗಿ ಗಂಜಿ. ನನಗೊಂದು ಗ್ಲಾಸು, ನನ್ನ ಹಸ್ಬೆಂಡ್ಗೊಂದು ಗ್ಲಾಸು. ಇನ್ನು ಅವ್ರು ಕುಡಿಯಲ್ಲ ಅಂದಾರ. ಪ್ರಿಯಾಂಶಿ ನಾನು ಮೂವರು ಇದರಲ್ಲೇ ಕುಡಿಬೇಕು. ಸ್ವಲ್ಪ ಆರ್ಲೆ ಅಂತ ಬಿಟ್ಟಿದ್ದೀನಿ. ಗಂಜಿ ತಂಪಲ್ವ, ಬಿಸಿಲುಗಾಲದಲ್ಲಿ ಫುಲ್ ಯೂಸ್ ಆಗುತ್ತೆ. ಚಿಚ್ಚಿ ಅಲ್ಲ ಮಗನೇ ಅದು. ಇನ್ನು ಪ್ರಿಯಾಂಶ್ ಬೆಳಿಗ್ಗೆ ಬೆಳಿಗ್ಗೆನೇ ಅವ್ರ ಪಪ್ಪನ ಜೊತೆ ಸ್ನಾನ ಇವತ್ತು. ಇನ್ನು ಡ್ರೆಸ್ ಹಾಕಿಲ್ಲ ಫ್ರೆಂಡ್ಸ್, ಅವ್ನು ಗಂಜಿ ಕುಡೋದ್ನಾಗೆಲ್ಲ ಇದು ಮಾಡ್ಕೊಂತಾನ ಅಂತೇಳಿ ಹಿಂದಡಿಗೆ ಹಾಕ್ತೀನಿ. ಈ ಈ ಇನ್ನು ಅವರು ರೆಡಿ ಆಗ್ತಿದ್ದಾರೆ, ಈ ಊಟಕ್ಕೆ ಬರ್ತಾರೆ. ಸ್ವಲ್ಪ ಆರ್ಲಿ ಅಷ್ಟೋ ತಕ್ಕನಂತ. ಚಿಚ್ಚಿ ಅಲ್ಲ ಮಗನೇ, ಇದು ಚಿಚ್ಚಿ ಅನ್ಕೊಂಬಿಟ್ಟಾನ ಫ್ರೆಂಡ್. ಅವ್ನಿಗೆ ಈ ಥರ ಕಲರ್ಫುಲ್ ಆಗಿದ್ದರೆ ಅವನಿಗೆ ಇಷ್ಟ ತುಂಬ. ತಾನು ಅಕ್ಕ ತಿಂತೀನಿ ಅಂದಕ್ಕೆ ಹಾಕಿಟ್ಟಿದ್ದೀನಿ, ಇನ್ನು ಅಲ್ಲೇ ಇಟ್ಟಿದ್ದಾನೆ. ತಿ ಒಂದು ತಿನ್ನು ಮತ್ ನೀನೆ ಒಂದು ತಿನ್ನು. ಬೆಸಿತಾ ಮುಲ್ಲಂಗಿ ಅವನಿಗೆ ಕಲರ್ಫುಲ್ಲಾಗಿ ಹಿಂಗೆ ಇದ್ಬಿಟ್ರೆ ತಿಂತಾನೆ. ಬೂವ ಬೂವ ಇವಾಗ ಓಕೆ ಫ್ರೆಂಡ್ಸ್, ಗಂಜಿ ಕುಡ್ದು ಅವ್ರಿನ್ನ ಬರಲಿ ಕಾಣ್ತೀನಿ. ಹೋಯ್ತಾ ಅವ್ರ ಪಪ್ಪು ಬಾಯ್ ಮಾಡಕ್ಕೆ ಬಂದ್ರೆ ಹೋಗ್ಬಿಟ್ರು ಪಪ್ಪ. ಹಾಂ ಫ್ರೆಂಡ್ಸ್, ಇನ್ನು ಈಗ ಕಾಣ್ತಿದ್ದೀನಿ, ಬೆಳಿಗ್ಗೆಲಿಂದ ಕಂಡೇ ಇಲ್ಲ, ಈಗ ಕಾಣ್ತಿದ್ದೀನಿ. ಇನ್ನು ನೀರು ಬಂದವಂತ ನೀರು ಹಿಡಿದು ಎಲ್ಲ ಕೆಲಸ ಮುಗಿಸ್ಕೊಳೋಣ ಅಂದರೆ ಅವು ನೀರು ಬರಲೇ ಇಲ್ಲ ಫ್ರೆಂಡ್ಸ್. ಇನ್ನು ಬೆಳಗ್ಗೆ ಬಿಡ್ತಾರ ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನೆ ನಮ್ಮ ಪ್ರಿಯಾಂಶ್ ಇನ್ನು ಅವನು ಫುಲ್ಲು ಟಿ ವಿಯಲ್ಲಿ ಮುಳುಗ್ಬಿಟ್ಟಿರ್ತಾನೆ. ಬಾಯಲ್ಲಿ ಇನ್ನು ಅವನಿಗೆ ಏನಾದರೂ ತಿನ್ನಕ್ಕೆ ಮಾಡಿಕೊಡ್ಬೇಕು ಇಷ್ಟೊತ್ನಾಗ. ಇನ್ನು ಏನನ್ನಿದ್ರೆ ಅದೇ ಕೊಡ್ತೀನಿ. ಇನ್ನು ಖಾಲಿ ಆಗ್ಬಿಟ್ಟಿತ್ತು ಹಣ್ಣು. ಇನ್ನು ಅವ್ರ ಪಪ್ಪ ಬರತ್ನ ನೈಟ್ ತಗೊಂಬರ್ತೀನಿ ಅಂದಿದ್ರು. ಇನ್ನು ಅವನು ಏನನ್ ಬೇಕು ಅಂಗಡಿ ಹೋಗೋಣ ಹಂಗೆ ಕೇಳ್ತಿದ್ದೆ, ಅದಕ್ಕೆ ಮನೇಲಿ ಏನಾದರೂ ಮಾಡ್ಕೊಡೋಣ ಅಂತ. ಬ್ರೆಡ್ ಇತ್ತು, ಸುಮ್ಮನೆ ಅದು ತುಪ್ಪ ಹಾಕಿ ಫ್ರೈ ಮಾಡ್ತಾರಲ್ವ, ಆ ಥರ ಮಾಡಿದ್ದೀನಿ. ತಿನ್ಬಾ ಅಂದರೆ ಈಗ ಅಲ್ಲಿ ಹೋಗ್ಕೊಂತಿದ್ದಾನೆ. ಹಿಂಗಿರುತ್ತೆ ಹುಡುಗನ್. ಬಾ ಮಗನ ಇಲ್ಲಿ ಬಾ, ಬ್ರೆಡ್ ತಿನ್ಬಾ. ಸುಮ್ಮನೆ ಬರೋದು ಏನು ಕೊಡೋದು, ಒಂದು ಸ್ವಲ್ಪ ಅದಕ್ಕೆ ತುಪ್ಪ ಹಾಕಿ ಸೊ ಮೊನ್ನೆ ಮಾಡಿದ್ನಲ್ವ ಅದೇ ಥರ ಫ್ರೈ ಹಾಕಿ ಕೊಟ್ಟಿದ್ದೀನಿ. ಏನಂದರೆ ಒಳಗಡೆ ಏನೇ ಹಾಕಿಲ್ಲ ಅದು, ಸುಮ್ಮನೆ ಫ್ರೈ ಮಾಡಿ ಕಟ್ ಮಾಡಿ ಕೊಟ್ಟಿದ್ದೀನಿ. ತಿನ್ಬಾ ಅಂತ ಕರಿತಿದ್ದೀನಿ ಅವನಿಗೆ.
ನೋಡಿ ಫ್ರೆಂಡ್ಸ್, ಸುಮ್ಮನೆ ಫ್ರೈ ಮಾಡಿಕೊಟ್ಟಿದ್ದೀನಿ. ಒಂದು ನಾಲ್ಕು ಬ್ರೆಡ್ ಇತ್ತು, ಈ ಥರ ಮಿಡ್ಲು ನಾಲ್ಕು ಪೀಸ್ ಮಾಡಿದ್ದೀನಿ, ತಿಂತಾನಂತೇಳಿ. ತಗೋ ಮಗನೇ. ತಿನ್. ಇನ್ನು ಪೈಪ್ ಏನು ತೆಗ್ದಿಲ್ಲ ಫ್ರೆಂಡ್ಸ್, ಎಲ್ಲ ತೊಳೆದಲ್ಲಿ ಹಿಂದಕ್ಕೆ ಇಟ್ಟಿದ್ದೀನಿ, ಎಲ್ಲ ನೀರು ಹಿಡಿಬೇಕು. ಇನ್ನು ನನ್ನ ಮಗ ಬಂದು ಇದು ನೋಡ್ತಿರ್ತಾನೆ. ಜೇಮ್ಸ್ ಕೊಟ್ಟಿದ್ದೀನಿ, ಜೇಮ್ಸ್ ಇದ್ದು ಕೊಟ್ಟಿದ್ದೀನಿ. ಸ್ವಲ್ಪ ಸೈಲೆಂಟ್ ಇರೋವರೆಗೂ ಅವನಿಗೆ ಸ್ವಲ್ಪ ಇಷ್ಟೊತ್ನಾಗ ಏನಾದರೂ ಕೊಡಬೇಕು ಅವನಿಗೆ, ಹಂಗಂದ್ರೆ ಸುಮ್ಮನೆ ಇರ್ತಾನೆ. ಜೇಮ್ಸ್ ಒಂದು ಪ್ಯಾಕೆಟ್ ಇತ್ತು, ಸೂಪರಾ, ಹಾಗೆ ಕೊಟ್ಟೆ. ಇನ್ನು ಖಾರ ತಿನ್ನಲ್ಲ ಅವನು, ಹಾಗಾಗಿ ಸುಮ್ಮನೆ ಜಸ್ಟ್ ಹಂಗೆ ಫ್ರೈ ಮಾಡಿ ಕೊಟ್ಟಣ ಅಂತ ಫ್ರೈ ಮಾಡಿದೆ. ಚೆನ್ನಾಗೈತೆ ಮಗನೇ, ಸೂಪರಾ? ಇನ್ನು ನೀರಿನ ಪೈಪ್ ತೆಗ್ದಿಲ್ಲ ಫ್ರೆಂಡ್ಸ್ ಅಮ್ಮ, ನೋಡೋಣ ನೈಟ್ ಬರ್ತಾವೇನೋ ಅಂತಂದೇಳಿ ನೋಡ್ಬೇಕು ಹೆಂಗಾಗುತ್ತೆ ಏನೋ. ಮೆಲ್ಲಕ್ಕ ನೋಡಿ ಫ್ರೆಂಡ್ಸ್, ಸಿಂಗಲ್ ಇದೇನು ಹೇಳ್ದಿದ್ದ ಈಗ ಇಲ್ಲಿ ನೋಡಿ ಫ್ರೆಂಡ್ಸ್, ಜಿಲೇಬಿ ತಗೊಂಡಿದ್ರಂತೆ. ಸೊ ಇದು ಗಾಡಿ ಬ್ಯಾಗ್ನಾಗ ಇಟ್ಟಾರ, ಮತ್ತೆ ಏನೋ ತಗೊಳಕ್ ಹೋಗ್ಯಾರ ಬೇಕ್ರಾಗ. ಇಡೀ ಅವಾಗ ಆಕಳ ಎಳ್ದ್ಬಿಡತ್ತೆ. ಅವಾಗ ಒಂದಪ್ಪ ಎಳ್ದಿದೆ ಅಲ್ವಾ, ಜಿ ಜಿಲೇಬಿ ತಗೊಂಡು ಬರೋ ಬೇಕ್ರಾಗ ಮತ್ತೆ ಏನೋ ತರಕ್ಕೆ ಹೋಗ್ಯಾರ. ತೆಗಿ ಮಗನೇ. ಫ್ರೆಂಡ್ ಒಂದಪ್ಪ ತಗೊಂಡಿದ್ರಲ್ವ, ಅವಾಗ ತಿಂದ್ಬಿಟ್ಟೈತೆ ಅದು ಆಕಳ, ಮತ್ತೆ ತರಕ್ಕೆ ಹೋಗ್ಯಾರ. ಇದೊಂದೇ ಹೆಂಗೆ ಕೈಯಾಗ ಸಿಕ್ಕಿತ್ತು, ಸರಿ ಬಿಡು ತಿಂದರೆ ಏನಾಗಲ್ಲ. ಆದ್ರೆ ತಿನ್ನಲಿಲ್ಲಂತೆ ಅದು, ಬಿಸಾಕಿದ್ದೆ ಅಂದರೆ ಅದು. ನನ್ನ ಫ್ರೆಂಡ್ ನಾನು ಊಟ ಮಾಡಿಬಿಟ್ಟೆ, ಇವ್ರು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಊಟ ಮಾಡಿ ಸೊಂಡಿ ಕೊರ್ದಿದ್ದೆ, ಅನ್ನ ಸಾರಿದೆ, ಅದೇ ಬೆಳಿಗ್ಗೆ ಸಾರಿದೆ ಅಲ್ವಾ, ಅನ್ನ ಒಂದೇ ಇದೆ. ಹ್ಞೂ ಹಾಗಾಗಿ ಅಲ್ಲ ಸಾರಿದೆ, ಸಾರಿ ಫ್ರೆಂಡ್, ಸಾರಿದೆ, ಅನ್ನೊಂದೇ ಮಾಡಿದೆ. ಇನ್ನು ಅನ್ನ ಸಾರು ಅಂದರೆ ಇವ್ರು ಸ್ವಲ್ಪ ಹಿಂಗೆ ಮಾಡ್ತಾರೆ, ಅದಕ್ಕೆ ಸೊಂಡಿ ಕೊರ್ದಿದ್ದೆ. ಇವ್ರು ನೋಡಿದರೆ ಫಿಂಗ್ ಇದು ಫಿಂಗರ್ ಚಿಪ್ಸ್ ತಂದರು. ಇಲ್ಲಂದ್ರೆ ಹೇಳ್ದತ್ರಿ ಫಿಂಗರ್ ಚಿಪ್ಸ್ ತಂದರು. ನಾವು ಅವ್ರಂದೇ ಊಟ ಮಾಡೋದಿರೋದು, ಇನ್ನು ನಾವು ಊಟ ಮಾಡಿ ಫ್ರೆಂಡ್.
ಬಂದ್ಬಿಟ್ರಾ?
ಹ್ಞೂ
ಹ್ಮ್.
ಓಕೆ ಫ್ರೆಂಡ್ಸ್, ಬಾಯ್. ಅದೇ ಯಾವಾಗಲೂ ಹೇಳಂಗೆ ಹೇಳಲ್ಲ, ಅದು ನಿಮ್ಮ ಇಷ್ಟ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನೀವು ಮಾಡ್ತೀರಾ, ಇಲ್ಲಾಂದರೆ ಇಲ್ಲ. Okay friends, bye.